ಈ ಹುಡುಗನ ಗುರುತು ಸಿಕ್ಕದ ಉಪಾಧ್ಯಾಯರೇ?
ಇವರು
ಇದು ಯಾವ ತುಂಟ ಹುಡುಗನನ್ನು ಕರ್ಕೊಂಡು ಹೋಗಿದ್ದೀರಿ?
ಇವರು ಓಡಿಸುವ ಇದರಲ್ಲಿ ನಾನು ಒಮ್ಮೆ ಬಿದ್ದು ಎದ್ದದ್ದು. ಹೆದರಿಕೆ ಆಗಿದೆ ನನಗೆ ಅವರ ರೇಸಲ್ಲಿ.
ಇದು ಪಟ್ಲದ ಗಮನಕ್ಕೆ ತಾರದೆ ನಾವೀಗ ನೇರವಾಗಿ ಇದನ್ನು ಹಾಕಿದ್ದೀವಿ.
ಇದು
ಯೋಗೇಂದ್ರ ಭಟ್ರು,
ಅದು ನೀರು ಮತ್ತೆ ಬೋಟು ಅದು ಸಿಕ್ಕಿದಾಗ ಮತ್ತೆ ಒಂದು ಸ್ವಲ್ಪ ಸಮಯ ಸಿಕ್ಕಿದಾಗ ಎಲ್ಲರೂ ಕೂಡ ತುಂಬಾ ಚಿರ ಯುವಕರೇ ಆಗ್ತಾರೆ. ಮತ್ತೆ ಮಕ್ಕಳು ಚಿಕ್ಕ ಮಕ್ಕಳೇ ಆಗ್ತಾರೆ.
ಮಕ್ಕಳಾಗ್ತಾರೆ, ಈಗ ಅಮೆರಿಕದ ಬೋರಾಣ ಅಂತ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ಈ ವಿಡಿಯೋ ತೋರಿಸಿದ್ರೆ ಸಾಕು,
ತೋರಿಸಿ
ಅಮೆರಿಕದಲ್ಲಿ ಹೇಗಿದ್ರಿ ಅಂತ. ಭಗತ್, ಇದು ಎಲ್ಲಿ?
ಶಾರ್ಲೆಟ್ ಅಲ್ಲಿ ನಮ್ಮನ್ನು ರಜನಿ ಮತ್ತೆ ಜಯಬುಳ್ಳೂರವರು, ಕನ್ನಡ ಸಂಘದ ಮುಖ್ಯಸ್ಥರುಗಳು ಜಯಬುಳ್ಳೂರವರು ನಮ್ಮನ್ನು ಬೋಟಿಂಗ್ ಕರ್ಕೊಂಡು ಹೋಗಿದ್ರು. ಪ್ರತಿ ಕಾರ್ಯಕ್ರಮದ ಸಂಘಟಕರು ಕೂಡ ಬಹಳ ಅಚ್ಚುಕಟ್ಟಾಗಿ ನಮ್ಮನ್ನು ನೋಡಿಕೊಂಡು ಅಲ್ಲಿ ಏನು ವ್ಯವಸ್ಥೆಗಳಿದೆ ಅದನ್ನೆಲ್ಲ ತೋರಿಸಿಕೊಂಡು ಬಹಳ ಉತ್ಸುಕರಾಗಿ ಪ್ರತಿ ಸಂಘಟಕರು ಕೂಡ ಅಲ್ಲಿ ಶಾರ್ಲೆಟ್ ಅಲ್ಲಿ ಇವರು ಜಯಬುಳ್ಳೂರವರು ನಮ್ಮನ್ನು ಬೋಟಿಂಗ್ ಕರ್ಕೊಂಡು ಹೋಗಿ.
ಗಂಭೀರವಾಗಿರುವ ಪಟ್ಲ ಭಾಗವತರು.
ಇದು ನಿಮಗೆ ಎಲ್ಲಿ ಸಿಕ್ಕಿತು ಅಂದ್ರೆ ನನ್ಗೆ ಗೊತ್ತಿಲ್ಲಪ್ಪ.
ಅವ್ರಿಗೆ ಗೊತ್ತಿಲ್ಲದ ಹಾಗೆ.